ನಾನು ಅವಳ ಬಗ್ಗೆ ಯೋಚನೆ ಮಾಡೋ ಪ್ರತಿ ಸಲನೂ ಅವೇ ಸೀನ್ಗಳು ರಿಪೀಟ್ ಆಗ್ತವೆ. ಬೆಳಗ್ಗೆ ನಿದ್ದೆಯಿಂದ ಎದ್ಮೇಲೆ ನನ್ನ ತಲೆಗೆ ಮೊದಲು ಬರೋದು ಅವಳೇ. ಅವಳಿಂದ ಯಾವ ಮೆಸೇಜು ಬರಲ್ಲ ಅಂತ ಗೊತ್ತಿದ್ರು ಫೋನ್ ಚೆಕ್ ಮಾಡ್ತಾನೆ ಇರ್ತೀನಿ ಯಾವಾಗಲೂ. ಯಾವ ಮೆಸೇಜು ಬಂದಿಲ್ಲ ಅಂತ ಗೊತ್ತಾದಾಗಲೇ ಚಿಂತೆ ಶುರುವಾಗುತ್ತೆ. ಹಳೆ ಮೆಸೇಜಸ್ ನೋಡ್ಕೊಂಡು ಕೂರ್ತೀನಿ. ಗ್ಯಾಲರಿ ಓಪನ್ ಮಾಡಿ ಹಳೆ ಫೋಟೋಸ್ ನೋಡ್ತಾ ಕೂತಿರ್ತೀನಿ. ಅದರಲ್ಲಿರೋ ಪ್ರತಿಯೊಂದು ಡೀಟೇಲ್ಸ್ನು ಝೂಮ್ ಹಾಕಿ ಹಾಕಿ ನೋಡ್ತಿರ್ತೀನಿ. ಏನೋ ಯಾರೂ ಬಿಡ್ಸೋಕ್ಕಾಗದೇ ಇರೋ ಒಗಟು ಬಿಡಿಸ್ತಾ ಇದ್ದೀನೇನೋ ಅನ್ನೋ ಥರ. ನಿಮಗೂ ಕೂಡ ಹೀಗೆ ಆಗ್ತಿದ್ಯಾ? ನೋಡು ಬ್ರೋ, ನೀನಿವಾಗ ಯಾವ ಸ್ಟೇಜಲ್ಲಿದ್ಯಾ ಅಂತ ನಂಗೆ ಗೊತ್ತಾಗುತ್ತೆ. ಒಬ್ಬರನ್ನ ಮರೆಯೋದು ಅಂದರೆ ಅದರಲ್ಲೂ ಅವರೇ ಪ್ರಪಂಚ ಅಂದ್ಕೊಂಡಿರೋರ್ನ, ಅದೊಂಥರ ಬರಿಗೈಯಲ್ಲಿ ಬೆಟ್ಟ ಕಡಿಯೋ ಪ್ರಯತ್ನ ಮಾಡ್ದಾಗಿರುತ್ತೆ. ತುಂಬ ಆಯಾಸ ಆಗುತ್ತೆ, ಹೃದಯ ವಿದ್ರಾವಕ ಅಂತಾರಲ್ಲ ಹಾಗಿರುತ್ತೆ. ಕೆಲವೊಂದ್ಸಲ ಇಂಪಾಸಿಬಲ್ ಅಂತಾನೂ ಅನ್ಸುತ್ತೆ. ಬಟ್ ಟ್ರಸ್ಟ್ ಮೀ, ಅದು ನಿಮ್ಮ ಕೈಯಲ್ಲಿ ಸಾಧ್ಯ ಆಗುತ್ತೆ, ಆಗಲೇಬೇಕು ನಿಮಗೋಸ್ಕರ. Bro, you deserve peace, clarity and chance to move forward. ನೀವು ಹೋಗೋ ದಾರಿಲಿ ಯಾವುದೋ ಒಂದು ವೇಗ್ ಅಡ್ವೈಸ್ ಎಸ್ದು ಹೋಗೋಕೆ ಬಂದಿಲ್ಲ. ಇವತ್ತು ನಾನು ನಿಮಗೊಂದು ಕಂಪ್ಲೀಟ್ ರೋಡ್ ಮ್ಯಾಪ್ ಹಾಕೊಡ್ತೀನಿ. ಇದು ನಿಮಗೆ ಅವರನ್ನು ಮರೆಯೋಕೆ ಮಾತ್ರ ಅಲ್ಲ, ಅದನ್ನೆಲ್ಲ ಮೀರಿ ನೀವಿನ್ನೂ ಎತ್ತರಕ್ಕೆ ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ. ಸೊ ಈ ಪಾಡ್ಕ್ಯಾಸ್ಟ್ ಮುಗಿಯೋಷ್ಟರಲ್ಲಿ ನೀವಿನ್ನೂ ಸ್ಟ್ರಾಂಗ್ ಆಗ್ತೀರಾ, ಶಾರ್ಪ್ ಆಗ್ತೀರಾ ಆ್ಯಂಡ್ ನಿಮ್ಮ ಜೀವನದಲ್ಲಿ ಮುಂದೆ ಏನೇನು ನಡೆಯುತ್ತೋ ಎಲ್ಲದಕ್ಕೂ ರೆಡಿ ಆಗ್ತೀರಾ. ಸೊ ಶುರು ಹಚ್ಕೊಳ್ಳೋಣ. Stage one, stop fighting reality. Let's start with a truth. ನೀವಿನ್ನೂ ಅಲ್ಲೇ ಯಾಕೆ ನೇತಾಡ್ತಿದ್ದೀರಾ? ಕೇವಲ ಮೇಲ್ಮೈ ಮಟ್ಟದ ರೀಸನ್ಸ್ ಕೊಡಬೇಡಿ. ನಿಮ್ಮ ಹೃದಯದಲ್ಲಿ ಆಳವಾಗಿ ಬೇರೂರಿದವಲ್ಲ ಆ ಕಾರಣಗಳು. ಅವಳು ನಿನ್ನ ನೋಡ್ದ ಹಾಗೆ ಬೇರೆ ಯಾರೂ ನೋಡಲ್ವೇನೋ ಅನ್ನೋ ಭಯಕ್ಕೋ, ಬಿಟ್ಕೊಟ್ರೆ ನಾನು ಸೋಲೊಪ್ಕೊಂಡಾಗೆ ಅಂತನೋ, ಅಥವಾ ನೀವು ಅವ್ರ ಮೇಲೆ ಇನ್ವೆಸ್ಟ್ ಮಾಡಿರೋ ಟೈಮ್, ಎನರ್ಜಿ, love ಎಲ್ಲ ವೇಸ್ಟ್ ಆಗುತ್ತೆ ಅಂತನೋ. ನೀವು ಅರ್ಥ ಮಾಡ್ಕೋಬೇಕಾಗಿರೋದೇನು ಗೊತ್ತಾ? ಮೋಸ್ಟ್ ಆಫ್ the time ಅವಳು ನಿಮ್ಮನ್ನು ಹಿಡ್ಕೊಂಡಿರಲ್ಲ. ಅವಳ ನೆನಪುಗಳು, ಅವಳ ಕಲ್ಪನೆ, ನೀವು ಕಂಡಿದ್ದ ಕನಸುಗಳು, ಅವಳ validation and the routine. But ಸತ್ಯ ಏನು ಅಂದರೆ, ಶೀಸ್ ಗಾನ್. ಮೇ ಬಿ ಅವಳು ಮೂವ್ ಆನ್ ಆಗಿರ್ಬೋದು, ಇಲ್ಲ ನಿಮಗೆ ಅವಶ್ಯಕತೆ ಇರೋ ಅಷ್ಟು ಪ್ರೀತಿನ ಅವಳ ಕೈಯಲ್ಲಿ ನಿಮಗೆ ಕೊಡೋಕ್ಕಾಗದೇ ಇರ್ಬೋದು. ಆದರೆ ಯಾವುದೇ ರೀತಿಲಾಗಲಿ ಯಾವಾಗಲೂ ಈ ಒಂದು ಭ್ರಮೆಯಲ್ಲಿರೋದ್ರಿಂದ ಆ ಪೇಯ್ನ್ ಅನ್ನೋ ಸರ್ಕಲಲ್ಲೇ ಸಿಕ್ಕಾಕೊಂಡಿರ್ತೀರ.
ಇದ್ರ ಬಗ್ಗೆ ಯೋಚನೆ ಮಾಡಿ. ಪ್ರಾಚೀನ ಜಪಾನ್ನಲ್ಲಿ ಸಮುರಾಯ್ ಸೋಲ್ಜರ್ಸ್ ವಾಬಿ ಸಬಿ ಅನ್ನೋ ತತ್ವದಿಂದ ಬದುಕ್ತಿದ್ರಂತೆ. ಅಂದರೆ ಈ ಪ್ರಪಂಚದಲ್ಲಿ ಯಾವುದೂ ಶಾಶ್ವತ ಅಲ್ಲ ಅನ್ನೋದನ್ನು ಅವ್ರು ಅರ್ಥ ಮಾಡ್ಕೊಂಡಿದ್ರು. ಆ ಸತ್ಯನ ಅಳವಡಿಸ್ಕೊಳ್ಳೋ ಮೂಲಕ ಶಾಂತಿ ಕಂಡುಕೊಂಡಿದ್ರು. ಅಂಡ್ ಆ ಮನಸ್ಥಿತಿನ ಅಳವಡಿಸ್ಕೊಳ್ಳೋ ಟೈಮ್ ಈಗ ನಿಮ್ಮದು. ನಿಮ್ಮ ಸಂಬಂಧದಲ್ಲಿ ಬಿರುಕು ಬಂದಿದೆ, ವರ್ಕೌಟ್ ಆಗದೇ ಇರೋ ವಿಷಯಗಳು ಅಂಡ್ ನಿಮ್ಮ ಸಂಬಂಧ ಇಲ್ಲಿಗೆ ಎಂಡಾಗಿದೆ ಅನ್ನೋ ಸತ್ಯನ ಮೊದಲು ಒಪ್ಕೊಳ್ಳಿ. ಹಿಂದೆ ನಡೆದಿರೋದನ್ನೆಲ್ಲ ಪದೇ ಪದೇ ನೆನೆಸ್ಕೊಂಡು ಕೂರೋದನ್ನು ನಿಲ್ಲಿಸಿ. ಒಂದು ಪೇಪರ್ ತಗೊಳ್ಳಿ, ಬರೀರಿ. ಅವಳು ನಿಮ್ಮ ಜೀವನಕ್ಕೆ ತಂದು ಕೊಟ್ಟಿದ್ದೇನು? ಒಳ್ಳೇದ, ಕೆಟ್ಟದ್ದ ಅಥವಾ ಕೊಳಕ? ಅದು ನಿಜವಾದ ಪ್ರೀತಿಯಾಗಿತ್ತ ಅಥವಾ ಕೇವಲ ಕ್ಷಣಿಕ ವ್ಯಾಮೋಹ ಮಾತ್ರನ? ಅವಳ ನಿಮ್ಮನ್ನ ಮೇಲಕ್ಕೆತ್ತದ್ಲ, ಇಲ್ಲ ನಿಮ್ಮ ಶಕ್ತಿ ಕಿತ್ಕೊಂಡ್ಲ? ಇದನ್ನೆಲ್ಲ ಒಂದು ಪೇಪರ್ ಮೇಲೆ ಬರೆದು ನೋಡಿ, ಸತ್ಯ ಏನು ಅಂತ ನಿಮಗೆ ಅರ್ಥ ಆಗುತ್ತೆ. ಬಟ್ ಒಂದು ನೆನಪಿರಲಿ, ನೀವು ಎದುರಿಸೋಕಾಗದೇ ಇರೋದನ್ನು ನಿಮ್ಮ ಕೈಯಲ್ಲಿ ಯಾವತ್ತೂ ಸರಿಪಡಿಸೋಕ್ಕಾಗಲ್ಲ. ಅಂಡ್ ನೀವು ಸರಿಪಡಿಸ್ಬೇಕಾಗಿರೋದು ಅವಳನ್ನಲ್ಲ, ನಿಮ್ಮ ರಿಲೇಷನ್ಶಿಪ್ನಂತೂ ಮೊದಲೇ ಅಲ್ಲ. ನೀವು ಸರಿಪಡಿಸ್ಬೇಕಾಗಿರೋದು ನಿಮ್ಮನ್ನು. Stage two, cut the strings. Out of sight, out of mind. ಕಣ್ಣಿಗೆ ಕಾಣಿಸ್ದೇ ಇರೋದು, ಮನ್ಸಿಗೆ ಕಾಣದೇ ಇರೋದು. ಈ ಸ್ಟೇಜ್ ಸ್ವಲ್ಪ ಕಷ್ಟನೇ, ಆದರೂ ಮಾಡಿ. ನೀವು ಹೀಲ್ ಆಗಬೇಕು ಅಂದರೆ ಅವರ ಕನೆಕ್ಷನ್ನ ಕಟ್ ಮಾಡ್ಕೊಳ್ಳೇಬೇಕಾಗತ್ತೆ. ಯಾಕಂದರೆ ನೀವೊಂದು ಎಲೆ ಕಿತ್ತಾಕಿದ ಮಾತ್ರಕ್ಕೆ ಗಿಡ ಸಾಯುತ್ತೆ ಅಂತ ಕಾಯ್ತಾ ಕೂರೋದಲ್ಲ, ಅದನ್ನು ಬೇರ್ ಸಮೇತ ಕಿತ್ತಾಕ್ಬೇಕಾಗತ್ತೆ. ಇದರರ್ಥ ಅವರ ಸೋಷಿಯಲ್ ಮೀಡಿಯಾ ಅಕೌಂಟ್ ಚೆಕ್ ಮಾಡೋದು, ಹಳೆ ಕಾಲ್ ರೆಕಾರ್ಡಿಂಗ್ಸ್ ಕೇಳಿಸ್ಕೊಳ್ಳೋದು ಮಾಡೋದು ನಿಲ್ಲಿಸಿ ಮೊದಲು. ಅವಳನ್ನು ನೆನ್ಪು ಮಾಡೋ ಅಂಥ ವಿಷಯಗಳನ್ನು ಮುಂದುವರ್ಸೋದು ಬೇಡ. ಅವಳ ಫೋಟೋಸ್ನ, ಮೆಸೇಜಸ್ನ ಡಿಲೀಟ್ ಮಾಡಿ. ಅದು ಕಷ್ಟ ಅಂತ ನನಗೂ ಗೊತ್ತು ಬ್ರೋ, ಬಟ್ ಈ ವಿಷಯಗಳೇ ನಿಮ್ಮನ್ನು ಆ ಪೇನಿಂದ ಆಚೆ ಬರೋಕೆ ಬಿಡ್ತಿಲ್ಲ. ಅವಳು ಇಷ್ಟಪಡ್ತಿದ್ದ ಪ್ಲೇಸಸ್ಗೆ ನೀವಿನ್ನೂ ಆಗಾಗ ಹೋಗಿ ಬರ್ತಿದ್ರೆ, ಅಥವಾ ಯಾವುದಾದ್ರೂ ಒಂದಿನ ಅವಳು ನಿಮ್ಮ ಹತ್ರ ವಾಪಸ್ ಬರ್ತಾಳೆ ಅಂತ ಕಾಯ್ತಾ ಕೂತಿದ್ರೆ ನಿಮ್ಮನ್ನು ನೀವೇ ಹಾಳು ಮಾಡ್ಕೋತಿದ್ದೀರ. ಸೊ ನಿಮ್ಮ ಹಳೆ ಅಭ್ಯಾಸಗಳನ್ನು ಹೊಸ ಅಭ್ಯಾಸಗಳ ಜೊತೆ ಬದಲಾಯಿಸ್ಕೊಳ್ಳಿ. ನೀವಿಬ್ಬರೂ ಒಟ್ಟಿಗೆ ಹೋಗ್ತಿದ್ರಿಂದ ಆ ಕಾಫಿ ಶಾಪ್ಗೆ ಹೋಗೋದು ಅಂದರೆ ನಿಮಗೆ ತುಂಬ ಇಷ್ಟ. ಇನ್ಮುಂದೆ ಅಲ್ಲಿಗೆ ಹೋಗೋದು ಬೇಡ. ಬೇರೆ ಯಾವುದಾದ್ರೂ ಕಾಫಿ ಶಾಪ್ಗೆ ಹೋಗಿ, ಇಲ್ಲ ಮನೆಯಲ್ಲಿ ನೀವೇ ಮಾಡ್ಕೊಂಡು ಕುಡೀರಿ. ಅವಳನ್ನು ನೆನ್ಪು ಮಾಡೋ ಯಾವುದೇ ಪ್ಲೇಸ್ ಆಗಲಿ ಸಾಂಗ್ ಆಗಲಿ ಬದಲಾಯಿಸಿ. ನೀವು ಇದನ್ನೆಲ್ಲ ಮಾಡಿ ಅಂತ ಹೇಳ್ತಾ ಇರೋದು ಅವಳನ್ನು ನಿಮ್ಮ ಮನಸ್ಸಿಂದ ಡಿಲೀಟ್ ಮಾಡೋದಕ್ಕಲ್ಲ, ನೀವು ಉಸಿರಾಡೋದಕ್ಕೋಸ್ಕರ, ನಿಮ್ಮನ್ನು ನೀವೇ ರೀಬಿಲ್ಡ್ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ಸ್ಪೇಸ್ ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೆ. ಹೌದು, ಪೇಯ್ನ್ ಆಗುತ್ತೆ, ಬಟ್ ನಿಮ್ಮನ್ನು ನೀವೇ ಗುಣಪಡಿಸ್ಕೊಳ್ಳೋದು ಅಂದರೆ ಆ ಪೇಯ್ನಿಂದ ತಪ್ಪಿಸ್ಕೊಳ್ಳೋದಲ್ಲ, ಅದನ್ನು ದಾಟಿ ಬರೋದು.
ಸೊ ಈ ಥರ ಅಂತರ ಸೃಷ್ಟಿ ಮಾಡ್ಕೋಬೇಕಾದ್ರೆ ಸ್ವಲ್ಪ ತಾಳ್ಮೆ ಇರಲಿ. ನೀವಿಡೋ ಒಂದೊಂದು ಚಿಕ್ಕ ಹೆಜ್ಜೆನೂ ಕೂಡ ಪ್ರೋಗ್ರೆಸ್ಸೇ. Stage three, break free from the blame game. ವಿಷಯ ಎಕ್ಸೈಟಿಂಗ್ ಆಗಿರೋದು ಇಲ್ಲೇ. ಈಗ ನೀವು ಅಂತರ ಸೃಷ್ಟಿ ಮಾಡ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡಿದ್ದೀರ. ಇದು ನಿಮ್ಮನ್ನ ನೀವೇ ಮರಳಿ ಪಡೆಯೋ ಸಮಯ. ಅವಳು ನಿಮ್ಮ ಲೈಫ್ಗೆ ಬರೋಕ್ಕೂ ಮುಂಚೆ ನೀವೇನಾಗಿದ್ರಿ, ನಿಮ್ಮ ಡ್ರೀಮ್ಸ್ ಏನಾಗಿತ್ತು, ನಿಮ್ಮ ಹಾಬೀಸ್, ಪ್ಯಾಷನ್ ಏನಾಗಿತ್ತು? ಒಂದು ರಿಲೇಷನ್ಶಿಪ್ಗೋಸ್ಕರ ಅವನ್ನೆಲ್ಲ ಹೋಲ್ಡಲ್ಲಿಟ್ಬಿಟ್ರ? ಬಟ್ ಈಗ ಅವನ್ನೆಲ್ಲ ಮತ್ತೆ ಕಂಡ್ಕೊಳ್ಳೋ ಚಾನ್ಸ್ ನಿಮ್ಗಿನ್ನೂ ಇದೆ. ಹಿಸ್ಟ್ರಿ ಓದೋಕೆ ಶುರು ಮಾಡಿ, ಅಲ್ಲಿಂದ ನಿಮಗೆ ತುಂಬ ಇನ್ಸ್ಪಿರೇಷನ್ ಸಿಗುತ್ತೆ. ಅದರಲ್ಲೊಂದು ಎಕ್ಸಾಂಪಲ್ ಕೊಡ್ತೀನಿ ಕೇಳಿ. ಫ್ಲಾರೆನ್ಸಿಂದ ಗಡಿಪಾರ್ ಮಾಡಿದ್ಮೇಲೆ ಡಾಂಟೆ ಅಲಿಗೇರಿ ಅವನ ಹಾರ್ಟ್ ಬ್ರೇಕ್ ಮತ್ತೆ ಅವನ ಕೋಪನ ಫುಯಲ್ ಆಗಿ ಯೂಸ್ ಮಾಡ್ಕೊಂಡ ಒಂದು ಡಿವೈನ್ ಕಾಮಿಡಿ ರಚಿಸೋದಕ್ಕೆ. ಅಂಡ್ ಇದು ಇದುವರೆಗೂ ಬರ್ದಿರೋ ಶ್ರೇಷ್ಠ ಸಾಹಿತ್ಯ ಕೃತಿಗಳಲ್ಲಿ ಒಂದು. ಆದರೆ ನಿಮ್ಮ ಜೀವನದ ಈ ಅಧ್ಯಾಯದಲ್ಲಿ ನೀವೇನು ರಚನೆ ಮಾಡ್ತೀರಾ ಅಥವಾ ಏನು ಸಾಧಿಸ್ತೀರಾ? ಚಿಕ್ಕದಾಗೆ ಪ್ರಾರಂಭ ಮಾಡಿ. ಮೇ ಬಿ ಅದು ಜಿಮ್ಗೆ ಹೋಗೋದು, ಕುಕಿಂಗ್ ಕಲಿಯೋದು, ಇಲ್ಲ ಡೈರಿ ಬರೆಯೋಷ್ಟೋ ಸಿಂಪಲ್ ಆಗಿದ್ರೂ ಪರವಾಗಿಲ್ಲ. ಇವು ಕೇವಲ ಡಿಸ್ಟ್ರಾಕ್ಷನ್ಸ್ ಅಲ್ಲ ಬ್ರೋ, ನಿಮ್ಮನ್ನ ಬೆಟರ್ ವರ್ಷನ್ ಆಗಿ ಬಿಲ್ಡ್ ಮಾಡೋ ಒಂದೊಂದು ಇಟ್ಟಿಗೆ. ಗೋಲ್ ಸೆಟ್ ಮಾಡ್ಕೊಳ್ಳಿ, ನಿರಂತರವಾಗಿ ಅದನ್ನು ಚೇಸ್ ಮಾಡ್ತಾನೇ ಇರಿ. ಸೋಲೋ ರೈಡ್ ಹೋಗಿ, ಯಾವುದಾದ್ರೂ ಕ್ಲಾಸಸ್ ತಗೊಳ್ಳಿ, ಇಲ್ಲ ಯಾವುದಾದ್ರೂ ಪ್ರಾಜೆಕ್ಟ್ನ ನಿಲ್ಲಿಸಿದ್ರೆ ಅದನ್ನು ಮತ್ತೆ ಸ್ಟಾರ್ಟ್ ಮಾಡಿ. ನಿಮ್ಮನ್ನು ಅಪ್ಲಿಫ್ಟ್ ಮಾಡೋ, ಇನ್ಸ್ಪೈರ್ ಮಾಡೋ ಜನಗಳ ಮಧ್ಯೆ ಇರಿ. ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ನಿಮ್ಮ ಬೆಲೆ ಏನು ಅನ್ನೋದನ್ನು ನೆನ್ಪು ಮಾಡೋ ಅಂಥ ಜನಗಳ ಜೊತೆ ಇರಿ. ಆದರೆ ಟೆಂಪರರಿ ಸೊಲ್ಯೂಷನ್ಸ್ ಕಡೆ ಮಾತ್ರ ಸಿಕ್ಕಾಕೋಬೇಡಿ. ಪಾರ್ಟಿ ಮಾಡೋದು, ಕುಡಿಯೋದು ಅಥವಾ ಇನ್ಯಾವುದೋ ಒಂದು ಕೆಟ್ಟ ಚಟನ ಅಭ್ಯಾಸ ಮಾಡ್ಕೊಳ್ಳೋದು ಬೇಡ. ಅವೆಲ್ಲ ಆ ಕ್ಷಣಕ್ಕೆ ಸ್ವಲ್ಪ ರಿಲೀಫ್ ಅಂತ ಅನ್ಸಿದ್ರು ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ. ಒಂದು ಪವರ್ಫುಲ್ ಎಕ್ಸರ್ಸೈಸ್ ಹೇಳ್ಕೊಡ್ತೀನಿ. ಒಂಟಿಯಾಗಿದ್ದಾಗ ಪ್ರಾಕ್ಟೀಸ್ ಮಾಡಿ. ಒಬ್ಬಂಟಿಯಾಗಿದ್ದಾಗಲ್ಲ, ಒಂಟಿಯಾಗಿದ್ದಾಗ. ನಿಮ್ಮದೇ ಸ್ವಂತ ಜಾಗದಲ್ಲಿ ನಿಮ್ಮದೇ ಸ್ವಂತ ಆಲೋಚನೆಗಳ ಜೊತೆ ಕೂತ್ಕೊಳ್ಳಿ. ಮತ್ತೆ ಅಲ್ಲಿ ಶಾಂತಿ ಕಂಡ್ಕೊಳ್ಳೋದನ್ನು ಕಲ್ತ್ಕೊಳ್ಳಿ. ನೀವು ಯಾವುದೇ ಡಿಸ್ಟ್ರಾಕ್ಷನ್ಸ್ ಇಲ್ಲದೆ ನಿಮ್ಮ ಓನ್ ಕಂಪ್ನಿನ ನೀವೇ ಎಂಜಾಯ್ ಮಾಡಿದ ಕ್ಷಣ ನೀವು ಗೆದ್ರಿ ಅಂತಾನೆ. ಒಂದು ವಿಷಯ ನೆನ್ಪಿಟ್ಕೋ ಬ್ರೋ, ನೀವು ಇದನ್ನೆಲ್ಲ ಮಾಡೋದ್ರಿಂದ ಅವಳನ್ನು ಮಾತ್ರ ದೂರ ಮಾಡ್ತಿಲ್ಲ, ಅವಳ ಹ್ಯಾಪಿನೆಸ್ ಮೇಲೆ ಡಿಪೆಂಡ್ ಆಗಿರೋ ನಿಮ್ಮದೇ ಆದ ವೀಕ್ ವರ್ಷನ್ನ ದೂರ ಮಾಡ್ತಿದ್ದೀರ.
Stage four, rebuild, redefine, rediscover. ಅಂತೂ ಇಂತೂ ಕೊನೆ ಸ್ಟೇಜಿಗೆ ಬಂದೇ ಬಿಟ್ವಿ, ರೀಬಿಲ್ಡಿಂಗ್ your life. ಅವಳು ನಿಮ್ಮ ಲೈಫ್ಗೆ ಬರೋಕ್ಕೂ ಮುಂಚೆ ನೀವು ಏನಾಗಿದ್ರಿ? ಕೇವಲ ಆ ರಿಲೇಷನ್ಶಿಪ್ಗೋಸ್ಕರ ಯಾವ ಡ್ರೀಮ್ಸ್ ಅಥವಾ ಹಾಬೀಸ್ನ ಪಕ್ಕಕ್ಕಿಟ್ಟಿದ್ದೀರ? It's time to bring those back. ಒಂದು ಚಿಕ್ಕ ಸ್ಟೋರಿ ಹೇಳ್ತೀನಿ ಕೇಳಿ. ಜೆ ಕೆ ರೌಲಿಂಗ್ ಒಂದು ಟೈಮಲ್ಲಿ ಪೂರ್ತಿ ಕುಸ್ತೋಗ್ಬಿಟ್ಟಿದ್ರು ಬ್ರೇಕಪ್ ಆದಮೇಲೆ. ಮಾಡೋ ಕೆಲಸನೂ ಕಳ್ಕೊಂಡ್ರು, ಸಿಂಗಲ್ ಪೇರೆಂಟ್ ಬೇರೆ. ಆದರೆ ಆ ಪೇಯ್ನ್ ಅವರನ್ನು ನಾಶ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ದೆ ಅದ್ರ ಬದಲಾಗಿ ಹ್ಯಾರಿ ಪಾಟರ್ ಬರೆಯೋದ್ರ ಕಡೆ ಗಮನ ಹರಿಸಿದ್ರು. ಹಾಗೆ ನಿಮ್ಮ ಸ್ಟೋರಿ ಕೂಡ ಇದೇ ರೀತಿ ಪವರ್ಫುಲ್ ಆಗ್ಬೋದಲ್ವಾ? ಚಿಕ್ಕದಾಗೆ ಪ್ರಾರಂಭ ಮಾಡಿ. ನೀವೆಷ್ಟೋ ದಿನದಿಂದ ಮಾಡಬೇಕು ಮಾಡಬೇಕು ಅನ್ಕೋತಿರೋ ಕೆಲಸನ ಆರಿಸ್ಕೊಳ್ಳಿ. ಹೊಸ ಹೊಸ ಸ್ಕಿಲ್ಸ್ ಕಲ್ತ್ಕೊಳ್ಳಿ, ಫಿಟ್ನೆಸ್ ಪ್ರಾರಂಭ ಮಾಡಿ, ಟ್ರಾವೆಲ್ ಮಾಡಿ. ಇವು ಕೇವಲ ಡಿಸ್ಟ್ರಾಕ್ಷನ್ಸ್ ಮಾತ್ರ ಅಲ್ಲ, ನಿಮ್ಮನ್ನು ನೀವೇ ಕಂಡ್ಕೊಳ್ಳೋದಕ್ಕೆ ಒಂದೊಂದು ಮೆಟ್ಟಿಲು. ಸೊ ಕೊನೆಯದಾಗಿ, ಬಿಟ್ಕೊಡೋದು ಅಂದರೆ ಅವರನ್ನು ಮರೆಯೋದಾಗ್ಲಿ, ಅವಳ ಮೆಮೊರೀಸ್ನ ಎರೇಸ್ ಮಾಡೋದಕ್ಕಲ್ಲ, ನಿಮ್ಮನ್ನು ನೀವೇ ಕಂಡ್ಕೊಳ್ಳೋದಕ್ಕೆ, ನಿಮ್ಮ ಶಕ್ತಿ, ಶಾಂತಿ ಮತ್ತು ಉದ್ದೇಶನ ಮತ್ತೆ ಪಡ್ಕೊಳ್ಳೋದಕ್ಕೆ. ಹೌದು ಬ್ರೋ, ಇದೆಲ್ಲ ಸ್ವಲ್ಪ ಕಷ್ಟನೇ, ಆದರೆ ನೀವು ಪಾಸ್ಟಿಂದ ದೂರ ಇಡೋ ಪ್ರತಿಯೊಂದು ಹೆಜ್ಜೆ ಬ್ರೈಟರ್ ಆ್ಯಂಡ್ ಸ್ಟ್ರಾಂಗರ್ ಫ್ಯೂಚರ್ ಹತ್ರ ಕರ್ಕೊಂಡೋಗುತ್ತೆ. ನೆನ್ಪಿಟ್ಕೊಳ್ಳಿ, ಈ ಜರ್ನಿಲಿ ನೀವು ಒಬ್ಬಂಟಿ ಅಲ್ಲ. ಇದೇ ಹಾರ್ಟ್ ಬ್ರೇಕ್ ಅನ್ನೋದು ಹಿಸ್ಟ್ರಿಲೇ ಎಷ್ಟೋ ಗ್ರೇಟೆಸ್ಟ್ ಮೈಂಡ್ಸ್ ಆ್ಯಂಡ್ ಲೀಡರ್ಸ್ನ ರೂಪಿಸಿದೆ. ಸೊ ನಿಮ್ಮನ್ನು ನೀವೇ ರೂಪಿಸ್ಕೊಳ್ಳೋದಕ್ಕೆ ಇದನ್ನು ಬಳಸ್ಕೊಳ್ಳಿ. ತಾಳ್ಮೆ ಇರಲಿ, ಡಿಸಿಪ್ಲಿನ್ ಇರಲಿ, ಅದಕ್ಕಿಂತ ಹೆಚ್ಚಾಗಿ be kind to yourself. ನಾನು ಹೇಳಿದ್ದೆಲ್ಲ ಅರ್ಥ ಆಯ್ತಲ್ವಾ? ಈಗ ಆಚೆ ಹೋಗಿ ನಿಮ್ಮ ಜೀವನನ ನಿಮ್ಮ ಕಂಟ್ರೋಲಿಗೆ ತಗೊಳ್ಳಿ. It's time to let go.